ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪಾ ಅಂತೀರಾ, ಸರ್ಕಾರದ ಆಸ್ತಿ ಮುಟ್ಟುಗೋಲಿಗೆ ಸರ್ಕಾರಿ ಅಧಿಕಾರಿ ಕಿರಿಕ್ ಮಾಡಿದ್ದಾರೆ. ಸರ್ಕಾರಿ ಆಸ್ತಿ ಕಬಳಿಸಿರೋ ಕಳ್ಳರ ಪರ ನಿಂತಿದ್ರ ಎಸಿಪಿ. ಬೆಂಗಳೂರು ಅಭಿವೃದ್ಧಿ ಸಚಿವರೇ ಈ ಸ್ಟೋರಿ ನೋಡಿ. ಬಿಡಿಎ ಡೆಮೊಲೇಷನ್ಗೆ ಎಸಿಪಿಯಿಂದ ಅಡ್ಡಿಪಡಿಸಿದ್ದಾರೆ. ಬಾಣಸವಾಡಿ ಎಸಿಪಿ ಉಮಾಶಂಕರ್ ಮೇಲೆ ಗುರುತರ ಆರೋಪ. HBR ಲೇಔಟ್ನಲ್ಲಿ ಪ್ರಭಾಕರ್ ರೆಡ್ಡಿ ಅನ್ನೋರ ಬಿಡಿಎ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಿಸುತ್ತಿದ್ರು. ಹೀಗಾಗಿ ಡೆಮೊಲೇಷನ್ ಆರ್ಡರ್ ಪಡೆದು ತೆರವಿಗೆ ಹೋಗಿದ್ದ ಬಿಡಿಎ ಅಧಿಕಾರಿಗಳು ಎಇಇ ವಾಸುದೇವಮೂರ್ತಿ ನೇತೃತ್ವದಲ್ಲಿ ಡೆಮೊಲೇಷನ್ಗೆ ಹೋಗಿದ್ದ ಅಧಿಕಾರಿಗಳು ಈ ವೇಳೆ ತೆರವು ಕಾರ್ಯಾಚರಣೆಯ ಸ್ಪಾಟ್ಗೆ ಬಂದು ಎಸಿಪಿ ಉಮಾಶಂಕರ್ ಅಡ್ಡಿಪಡಿಸಿದ್ರು. ಇದರ ಬಗ್ಗೆ ನಮಗೆ ದೂರು ಬಂದಿದೆ, ನಿಮ್ಮ ಡಾಕ್ಯುಮೆಂಟ್ಸ್ ತಗೊಂಡು ಸ್ಟೇಷನ್ಗೆ ಬನ್ನಿ ಅಂತ ಬಿಡಿಎ ಅಧಿಕಾರಿಗಳಿಗೆ ಅವಾಜ್ ಹಾಕಿದ್ರು. ನಿಮ್ದೇನಿದ್ರು ಡಾಕ್ಯುಮೆಂಟ್ಸ್ ತಗೊಂಡು ಸ್ಟೇಷನ್ಗೆ ಬನ್ನಿ ಅಂತ ಬಿಡಿಎ ಅಧಿಕಾರಿಗಳಿಗೆ ವಾರ್ನಿಂಗ್. ಜೆಸಿಬಿ ಡ್ರೈವರ್ ಮೇಲೆ ಉಮಾಶಂಕರ್ ಎಸಿಪಿ ಹಲ್ಲೆ ಮಾಡಿದ್ದಾರೆ. ಜೆಸಿಬಿ ಬೀಗ ತಗೊಂಬಂದಿಲ್ಲ ಅಂತ ಹಲ್ಲೆ ನಡೆಸಿದ ಎಸಿಪಿ ಉಮಾಶಂಕರ್ ಬಿಡಿಎ ಅಧಿಕಾರಿಗಳು ಕರೆದು ತಂದ ಡ್ರೈವರ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬಾಯಿಗೆ ಬಂದಂತೆ ಬೈದು ಡೆಮೊಲೇಷನ್ ಕಾರ್ಯ ಸ್ಥಗಿತಗೊಳಿಸಿದ್ರು ಎಸಿಪಿ. ಅಲ್ಲದೆ ಜೆಸಿಬಿ ಹಾಗೂ ಡ್ರೈವರ್ಗಳನ್ನು ಸ್ಟೇಷನ್ಗೆ ಕರೆದೊಯ್ದು ಮಾನಸಿಕ ಹಿಂಸೆ. ಸರ್ಕಾರದ ಆಸ್ತಿಗಳನ್ನು ಸರ್ಕಾರಕ್ಕೆ ವಾಪಸ್ ತರುವುದೇ ತಪ್ಪ ಡಿಕೆ ಶಿವಕುಮಾರ್ ಸಾಹೇಬ್ರೇ? ಎಸಿಪಿಯೇ ಬಂದು ಬಿಡಿಎ ತೆರವು ಕಾರ್ಯಕ್ಕೆ ಅಡ್ಡಿಪಡಿಸಿದ್ರೆ ಹೇಗೆ? ಪ್ರಭಾವಿಗಳ ಪರ ನಿಂತು ಎಸಿಪಿಯು ಸರ್ಕಾರಿ ಆಸ್ತಿ ತೆರವಿಗೆ ಅಡ್ಡಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ?
ಇದನ್ನೇ ತೋರಿಸ್ತಾರೆ ಸರ್, ಎರಡನೇ ಬಿಲ್ಡಿಂಗ್ ತೋರಿಸ್ತಾರೆ. ಅವ್ರು ಕಟ್ತಾ ಇರೋದು ಮೂರನೇ ಬಿಲ್ಡಿಂಗ್.
ಆಮೇಲೆ ಇದು ಆಲ್ರೆಡಿ ನಮ್ದು.
ಅವ್ರು ತಿರ್ಗಾ ಶುರು ಮಾಡು ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ.
ಸಾಹೇಬ್ರ ಹತ್ರ ಮಾತಾಡ್ಬೋದು ನಿಮ್ದೇನಾದ್ರು.
ಅವ್ರು ಹೇಳಿ ಇರಿ ಸರ್.
ಅದೇ ಅವ್ರು ಬರ್ತಾವ್ರು ಇರು.
ಅವರು ಹೇಳ್ತಾ ಇದ್ದಾರೆ. ಮತ್ತೆ
ಅಲ್ಲ ಸರ್, ಹೇಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸುಮ್ಮನೆ ನೀವು ನೀವೇ ದೊಡ್ಡ ಮಾತ್ರ ಆಫೀಸರ್ಸ್ ಸುಮ್ಮನೆ.
ಸರಿ, ಹೇಳಿ ಇರಿ ಸರ್.
ನೀವೇ ದೌರ್ಜನ್ಯ ಮಾಡಬಾರ್ದು, ಇರ್ರಿ ಒಂದು ನಿಮಿಷ.
ಸರ್,
ದೊಡ್ಡ ಆಫೀಸರ್ ಬಂದರೆ ಮಾತಾಡಿ ಅವ್ರ ಜೊತೆ.
ನೀವು ಗಲಾಟೆ ಮಾಡಿದ್ರೆ
ಸಾಹೇಬ್ರು ಇದ್ದಾರೆ ನೋಡಿ ಅಲ್ಲಿ. ಹೋಗಿ ಅವ್ರ ಹತ್ರ ಮಾತಾಡಿ, ಅವರೇ ಹೇಳ್ತಾರೆ. ಈ ಥರ ಅವರೇ ಹೋಗಿ ಸರ್, ಅವ್ರ ಹೆಸರು ಹಾಕ್ಬಿಟ್ಟು.
ಆಮೇಲೆ ಮಾಡೋ. ಏ, ಆಮೇಲೆ ಬಾ.
ನಿಮ್ಗೆ ಎಲ್ಲ ಕಿರೀಟ ಕೊಡ್ತಾರೆ ಈಗ.
ಬನ್ನಿ ಬನ್ನಿ, ಬರ್ತಾನೆ.
See, if it is illegal ನೀವೇ ಅದು ಹೊಡಿಲೇಬೇಕು.
Let them give the papers, we'll take law section.
ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ. ಈಗ ನನ್ ಕೊಡಿ, ಸರಿನಾ?
ನಮ್ಮ ಪೇಪರ್ಸ್ ಕೊಡಿ.
ಹಾ, ಬನ್ನಿ, ಆಯ್ತು. ಸರಿ, ಇದು ಯಾರು ಓನರ? ನೀವೇನಾ? ನಿಮ್ದೇನು ಡಾಕ್ಯುಮೆಂಟ್ ಇದೆ ತಗೊಂಡು ಬನ್ನಿ ಸ್ಟೇಷನ್ಗೆ. ಓಕೆ, ಈಗ ಇಲ್ಲಿ ಓಡಾಡೋಕ್ಕೆ, ಜನಕ್ಕೆ ಓಡಾಡೋಕ್ಕೆ ಜಾಗ ಬಿಟ್ಬಿಟ್ಟು ಸೈಡಿಗೆ ಹಾಕ್ಬೇಕು. ಯಾವನ್ JCB ಅವನು? ಏ ಡ್ರೈವರ್ ಯಾವನು?
ಏ ಡ್ರೈವರ್ ಬರ್ರಪ್ಪ, ಏ ಆಟ ಮಾಡಿದ್ರೆ.
ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುಡಿಷಿಯಲ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮ್ಗೆ? ಹಾ? ಹಿಂಗೆ ರೋಡಲ್ಲಿ ಅಡ್ಡ ಹಾಕೊಂಡು ಹೊಡಿತಾ ಇರೋದು.
ಸರ್, ಇಲ್ಲ ನೋಡಿ.
ಕಳ್ಸ. ಏಯ್ ಏಯ್, ಬೋಳಿ ಮಗನ, ಕೀ ಕೊಡು ಅಂದ್ರೆ ಕೊಡು. ಬರೀ ಕೊಡು.
9 ಮಾತ್ರ ನಾವು ಬಂದಿದ್ದದು.
ಇದು ಎರಡು ಸಾರಿ ಸರ್ವೆ ಮಾಡ್ಸಿದ್ದೀವಿ ಸರ್. ಯಾವುದು?
ಇದು ಇದನ್ನ ಎರಡು ಸಾರಿ ಸರ್ವೆ ಮಾಡಿಸಿದ್ವಿ ಸರ್.
ಯಾವ್ಯಾವ ಮಾಡಿದ್ದೀರಾ? ಈಗ ಇವ್ರ ಹತ್ರ ಏನು ರಿಪೋರ್ಟ್ ಕೊಟ್ಟರು ನೋಡೋಣ ಬನ್ನಿ.
ಕೊಡಿ, ನಿಮ್ಮ ಸರ್ವೆ ರಿಪೋರ್ಟ್ ಕೊಡ್ರಿ.
ಇಲ್ಲೇ ಸೈನ್ ಹಾಕಿರೋದು ಕಾಪಿ ಇದೆ.
ಬನ್ನಿ, ತಗೊಂಬನ್ನಿ
ಕೊಡಿ ಸರ್ವೆ ರಿಪೋರ್ಟ್.
ಸ್ಟೇಷನ್ ಬನ್ನಿ, ಆಯ್ತು. ಇಟ್ಕೊಳ್ಳಿ, ಆಯ್ತು. ಇವ್ರೇ ಬನ್ನಿ
ವೆಹಿಕಲ್
ಮೇಡಮ್. ಇಲ್ಲಿ ಮೇಲಿಂದ ಇನ್ಸ್ಟ್ರಕ್ಷನ್ ಬಂದಿದೆ, ಸ್ಟಾಪ್ ಮಾಡಿ. ಏನೇನು ರೆಕಾರ್ಡ್ಸ್ ಇದೆ ತಗೊಂಡು ಸ್ಟೇಷನ್ಗೆ ಬನ್ನಿ. ಏನೇನು ರೆಕಾರ್ಡ್ ಇದೆ? ನಿಮ್ಮ ಇಂಜಿನಿಯರ್ ಯಾರು ಹೋಗಿದ್ದಾನಲ್ಲ ಒಬ್ಬ ಅಲ್ಲಿ ಸ್ಟೇಷನ್, ಆಯಿತಾ?
ಅಸಿಸ್ಟೆಂಟ್
ಸ್ಟಾಪ್ ಮಾಡಿ, ಏನು ಕೆಲಸ ಆಗಬಾರ್ದು. ಶಿವಪ್ಪ, ಆ ಡ್ರೈವರ್ ಯಾರು ಇದ್ದಾರಲ್ಲ, ಕೀ ತಗ. ಇದು ಮಂಜು, ಈಗ ಇನ್ಸ್ಟ್ರಕ್ಷನ್ ಬಂದಿದೆಯಲ್ಲಪ್ಪ ನಿಮಗೆ? ಹೇಳಿದಾರಿಲ್ಲ ನಿಮ್ಮ SP?
Executive ಬಂದಿದ್ದಾರೆ.
ಹಾಂ, ಯಾರು ನೀವೇನಾ ಎಕ್ಸಿಕ್ಯೂಟಿವ್ ಇಂಜಿನಿಯರು?
ಇದು ಪೇಪರ್ಸ್ ಏನಿದೆ ಒರಿಜಿನಲ್ಸ್ ಕೊಡಿ ನಿಮ್ಮದು.
ನೋ ನೋ ನೋ, ಫಸ್ಟ್ ನೀವು ಹೊಡೆಯಕ್ಕೆ ಬಂದಿದ್ದೀರಾ, ಗೊತ್ತಾಯ್ತಲ್ಲ? ಸುಮ್ಮನೆ ಇಲ್ಲಿ ತರಲೆ ಮಾಡಬೇಡಿ. ಲ್ಯಾಂಡ್ ಆರ್ಡರ್ ಆದರೆ ನಾವು ಒಳಗೆ ತಕೊಂಡು ಹೋಗ್ತೀನಿ, ಗೊತ್ತಾಯ್ತಲ್ಲ? ಒಂದು ಇನ್ಸ್ಟ್ರಕ್ಷನ್ ಮೇಲಿಂದ ಬಂದ ಮೇಲೂ ನೀವು ಕತೆ ಹೇಳಿದ್ರೆ ನೀವು
ಕತೆ ಏನು ಹೇಳ್ತಿಲ್ಲ ಸರ್, ಅದು ಸರ್ವೆ ನಂಬರ್ ಬೇರೆ ಇತ್ತು, ಅದಕ್ಕೆ
ಇನ್ನೇನು? ನಿಮಗೆ ಧೈರ್ಯ ಇದ್ರೆ ಬಂದು ಹೊಡಿಬೇಕಿತ್ರಿ ಯಾವಾಗ್ಲೇನೆ. ನೀವೇನು ಪೊಲೀಸ್ ಅಸಿಸ್ಟೆಂಟ್ ಕೇಳಿಲ್ಲ ನೀವು?
ಅವಾಗಲೇ ತೊಗೊಂಡಿದ್ದೀವಿ ಸರ್, ನಿಮ್ಮ ಪ್ರೊಟೆಕ್ಷನ್ ತೊಗೊಂಡಿದ್ದೀವಿ.
ಹಾ, ಅದನ್ನೇ ಹೇಳ್ತಾ ಇರೋದು.
ಲೆಟ್ರ್ ಕಳಿಸಿದ್ದೀರ ಸರ್?
ಅದಕ್ಕೇನೆ ಈಗ ನೋಡ್ರಿ, ನಾನು ಹೇಳ್ತಾ ಇದ್ದೀನಿ as a ACP, jurisdiction ACP, ನೀವು ಏನಿದೆ ಡಾಕ್ಯುಮೆಂಟ್ ತಗೊಂಡು ಸ್ಟೇಷನ್ಗೆ ಬನ್ನಿ, ಗೊತ್ತಾಯ್ತಲ್ಲ?
ನಿಮ್ಮ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ. okay, ಕೊಡಿ ಡಾಕ್ಯುಮೆಂಟ್ಸ್, ನಿಮ್ಮ ಡಾಕ್ಯುಮೆಂಟ್ಸ್ ಕೊಡಿ.
ನಿಮ್ಮ ಡಾಕ್ಯುಮೆಂಟ್ ತಗೊಂಬರ್ರಿ, ಅವ್ರು ತರಿಸ್ತೀವಿ,
ಆಯಿತು, ತರ್ತೀವಿ ಬಿಡಿ, ಆಯಿತು ತೊಗೊಂಬರ್ತೀವಿ.
ತರಿಸ್ತೀವಿ ಅವ್ರದ್ದು.
ಅಲ್ಲ, ನಮಗೇನು ಇನ್ಸ್ಟ್ರಕ್ಷನ್ಸ್ ಇದೆ, ಆ ಪೇಪರ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ, ಲಾ ಸೆಕ್ಷನ್ ಹತ್ರ ಚೆಕ್ ಮಾಡಿಸಿ ಅಂತ ಹೇಳಿದ್ದಾರೆ.
That's why I am asking, okay?
ಅದಕ್ಕೆ ಪೇಪರ್ಸ್ ಕೊಡಲಿ ಅವರು.
That's why I am asking.
ಅದೇ ಪೇಪರ್ಸ್ ಕೊಡಲಿ ಅವರು.
ಒಂದು ಜುಡಿಸೆಕ್ಷನ್ ಇವರು ಮಿನಿಸ್ಟರ್ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸುಮ್ಮನೆ ಹೋಗ್ತಾರೆ.
ಕೊಟ್ಟಿದ್ದೀವಿ ಸರ್, 3 ಕಿತ ಕೊಟ್ಟಿದ್ದೀವಿ
ನೀವು ನಿಮ್ಮ ಪಾಡಿಗೆ ನೀವು ಮಾಡ್ತಾ ಇದ್ರೆ.
ಸರ್, 3 ಕಿತ ಕೊಟ್ಟಿದ್ದೀನಿ ಸರ್.
ಇರಪ್ಪ, ಆಯ್ತು, ನಿಂದೇನಿದೆ ತಗೊಂಬ, ನಿಂದು ತಗೊಂಬ, ನಿಂದು ತಗೊಂಬ. ಸುಮ್ಮನೆ ಇಲ್ಲಿ ಕುತ್ಕೊಂಡು ಇಲ್ಲಿ 100 ಜನ ಸೇರಿಸ್ಕೊಂಡು ಇಲ್ಲಿ ಬಂದು ಎಲ್ಲಿ ಓಡಾಗುತ್ತಾ?
ಎಲ್ಲೂ ಓಡಾಗಲ್ಲ.
ಎಲ್ಲಿ ಓಡಾಗಲ್ಲ.
ಅದು ಹೋಗಲ್ಲ, ರೆಕಾರ್ಡ್ ಇದೆ, ರೆಕಾರ್ಡ್.
ಹಾ,
ಇನ್ನೊಂದು ಇತ್ತಲ್ಲ ಇಲ್ಲಿ,
ಒಂದು ಡಿಸ್ಟ್ರಕ್ಷನ್ ಮಾಡಿದ್ರೆ ಆಮೇಲೆ ನಾಳೆ ಸಮಸ್ಯೆ ಆಗಲ್ಲ.
LIC file ಇಲ್ವಾ?
ಎಲ್ಲ ಇವರು ಇಂಜಿನಿಯರ್ಗಳು.
ಆಯ್ತು, ತಗೊಂಡ್ ಬನ್ನಿ. ಯಾರು ನಿಮ್ದು ಏನು ತಗೊಂಬಾರದು?
ಲೇಔಟ್ ಪ್ಲಾನ್ ಎತ್ಕೊಡ್ರಿ ನಿಮ್ಮದು.
ಇನ್ನೊಂದು ಯಾವುದು?
ಇಲ್ಲೇ ಇದೆ, ಇಲ್ಲೇ ಇದೆ. ಇಲ್ಲ, ಇನ್ನೊಂದು ನಾನು ಸೈನ್ ಮಾಡೋದು ಲೇಔಟ್ ಪ್ಲಾನ್ ಎಲ್ಲ ಇದೆಯಲ್ಲ,
ಲೇಔಟ್ ಪ್ಲಾನಲ್ಲಿ ಸೈಟ್ ನಂಬರ್ ಸಮೇತ ಇರ್ತದಲ್ಲ.
ಅಲ್ಲೇ ಲೇಔಟ್ ಪ್ಲಾನ್ ಇಲ್ಲ.
ಲೇಔಟ್ ಪ್ಲಾನ್ ಕೊಡಿ.